ಚಾಲನೆ ಮಾಡಿ ಹಲವಾರು ವರ್ಷಗಳಿಂದ ಏನೂ ಕೂಡ ಅಪಾಯ ಇಲ್ಲದ ರೀತಿಯಲ್ಲಿ ಅವರು ಚಾಲನೆಯಲ್ಲಿ ಮುಂದುವರಿತಾ ಇರ್ತಕ್ಕಂಥ ಇವತ್ತು ಪ್ರ ಪ್ರಶಸ್ತಿಗೆ ಪಾತ್ರರಾದಂಥ ಎಲ್ಲ ಚಾಲಕರೇ ಹಾಗೂ ಮೊನ್ನೆ ಇವ್ರು ಮಾಡಿದಂಥ ಪರೀಕ್ಷೆಯಲ್ಲಿ ಉತ್ತಮ ರೀತಿಯಲ್ಲಿ ಪರೀಕ್ಷೆಯನ್ನು ಎದುರಿಸಿ ಅರ್ಥೈಸ್ಕೊಂಡು ಏನು ರಸ್ತೆ ಸುರಕ್ಷೆ ಹೇಗಿರಬೇಕು ಅಂತಕ್ಕಂಥದ್ದನ್ನ ಅರ್ಥಂಥ ವಿದ್ಯಾರ್ಥಿಗಳೇ, ಒಂದು ಇದು ಅವೇನ ಜಾಗೃತಿ ಮೂಡಲೇಬೇಕಾಗ್ತದೆ. ಈಗ ಮಾಧ್ಯಮ ಏನು ಮೊಬೈಲ್ ಕಾಲ ಬಂದಿರೋದ್ರಿಂದ ಅಲ್ಲೇನಾರು ಆಕ್ಸಿಡೆಂಟ್ ಆದರೆ ನಾವು ಮೊದಲು ಅದನ್ನು ಫೋಟೋ ಹೊಡೆದು ಬೇರೆಯವ್ರಿಗೆ ಅಪ್ಲೋಡ್ ಮಾಡೋಕ್ಕೆ ನೋಡ್ತೇವೆ ಬಿಟ್ಟರೆ ಅಲ್ಲಿ ಯಾರಿಗೆ ಅಪಾಯ ಆಗಿದೆ ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ ನಾವು ಮುಂದಾಗ್ತಾ ಇಲ್ಲ. ಅದು ವಿಪರ್ಯಾಸ. ದಯಮಾಡಿ ನಾವೊಂದು ಮಾನವೀಯತೆನ ಮೆರಿಬೇಕಾಗ್ತದೆ. ಯಾವ ಸಂದರ್ಭದಲ್ಲಿ ಆಕಸ್ಮಿಕ ಅಪಘಾತ ಅಂತಕ್ಕಂಥದ್ದೇ ಆಕಸ್ಮಿಕ, ಯಾರ್ದಾರು ಗೊತ್ತ ಕೂಡ ಜಾಗರೂಕತೆ ಇಲ್ಲದೆ ಅವರು ಚಾಲನೆ ಮಾಡುವಂಥ ಸಂದರ್ಭದಲ್ಲಿ ಯಾರಾದರೂ ಕೂಡ ನಾನು ಚೆನ್ನಾಗಿ ಹೋಗ್ತಾಯಿದ್ರು ಬೇರೆಯವ್ನು ಸರಿಯಾದ ರೀತಿಯಲ್ಲಿ ಚ ವಾಹನನ ಚಲಾಯಿಸದೇ ಇದ್ದರೆ ಖಂಡಿತ ಅಪಘಾತ ಆಗ್ತಕ್ಕಂಥದ್ದು ನಿಶ್ಚಿತ. ಆದ್ದರಿಂದ ಅದನ್ನು ಎಲ್ಲರೂ ಕೂಡ ಅರಿತ್ಕೋಬೇಕಾಗ್ತದೆ. ಯಾವುದೇ ಒಂದು ಮದ್ಯ ವ್ಯಸನಗಳಿಗೆ ಬ ತುತ್ತಾಗಿ ನಾವು ಚಾಲನೆಯನ್ನು ಮಾಡಬಾರ್ದು. ಮತ್ತು ಜಾಗರೂಕತೆ ಇರಬೇಕು. ಅಜಾಗರೂಕತೆಯಿಂದ ನಾವು ಏನು ಚ ವೆಹಿಕಲ್ನ ಓಡಿಸ್ ನಾವೆಲ್ಲರೂ ಕೂಡ ಒಂದು ಸುರಕ್ಷತೆಯನ್ನು ಕಾಪಾಡಿಕೊಂಡ್ರೆ ಖಂಡಿತ ಎಲ್ಲೂ ಕೂಡ ಅಪಘಾತಗಳಾಗಲ್ಲ. ಅಪಘಾತಗಳಾದಾಗ ನೋಡಿದ್ದೇವೆ. ಇವತ್ತು ಹೇಳಿದಂಥ ಅಧಿಕಾರಿಗಳು ಸಾಕಷ್ಟು ಸಲಹೆಗಳನ್ನ ಕೊಟ್ಟರು, ಮತ್ತು ನಮ್ಮ ಪೊಲೀಸ್ ಅಧಿಕಾರಿಗಳು ಕೂಡ ಹೇಗೆ ಸುರಕ್ಷಿತವಾಗಿರಬೇಕು ಅಂತಕ್ಕಂಥದ್ದು ನಾವು ನೋಡಿದಾಗ ಖಂಡಿತ ಇವತ್ತು ಏನು ಮನೆಯಲ್ಲಿ ದುಡಿಯೋ ಮನುಷ್ಯ ಹೊರಗಡೆ ಹೋಗಿ ದುಡಿತಾ ಇದ್ದಾಗ ಎಲ್ಲರೂ ಕೂಡ ಈ ಥರ ಅಪಘಾತಗಳಾದಂಥ ಸಂದರ್ಭದಲ್ಲಿ ಆ ಕುಟುಂಬಗಳು ಬೀದಿ ಪಾಲಾಗಿರ್ತಕ್ಕಂಥ ಹಲವಾರು ನಿದರ್ಶನಗಳನ್ನ ನಾವು ನೋಡಿದ್ದೇವೆ. ಖಂಡಿತ ನಾ ಅದನ್ನು ಸುಧಾರಿಸಲಿಕ್ಕೆ ಅವರು ಬೇರೆ ಬೇರೆ ರೀತಿಗಳಲ್ಲಿ ವಾ ಹಿಡಿದು ಪ ಚಿಕ್ಕ ವಯಸ್ಸಿನ ಇರ್ತಕ್ಕಂಥ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೆ ಎಲ್ಲ ಕೊರತೆ ಆಗಿರ್ತಕ್ಕಂಥದ್ದು, ಅವರ ದಿನನಿತ್ಯದ ಅವರ ಜೀವನಕ್ಕೆ ತೊಂದರೆ ಆಗಿರ್ತಕ್ಕಂಥ ಹಲವಾರು ಕುಟುಂಬಗಳನ್ನ ಕೂಡ ನಾವು ನೋಡಿದ್ದೇವೆ. ಖಂಡಿತ ಇದೆಲ್ಲದರೂ ಕೂಡ ಪಾರಾಗಬೇಕು ಅಂದರೆ ನಮ್ಮ ರಕ್ಷಣೆ ಮುಖ್ಯ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಇವತ್ತೇನು ಇಂಡಿಯನ್ ರೋಡ್ ಸೇಫ್ಟಿ ಟ್ರಸ್ಟ್ನವ್ರು ಮಾಡ್ತಾಯಿದ್ದಾರೆ. ಖಂಡಿತ ಇದು ಶ್ಲಾಘನೀಯವಾದಂಥ ಕರ್ತವ್ಯ. ನಾವೀಗಾಗಲೇ ನಮ್ಮ ಮಂಜು ಎಲ್ಲ ಸಾಕಷ್ಟು ಬಾರಿ ಅಪಘಾತಗಳಾದಂಥ ಸಂದರ್ಭದಲ್ಲಿ ಕರೆದು ಹೇಳ್ತಕ್ಕಂಥದ್ದು, ಫಸ್ಟು ನಾವು ಲೈಸೆನ್ಸನ್ನು ಮಾಡಿಸ್ಕೊಂಡಿರಬೇಕು, ನಮ್ಮ ರಕ್ಷಣೆ ಇರಬೇಕು. ಈಗ ಹಲವಾರು ಆಕ್ಸಿಡೆಂಟ್ಸ್ ಆಗ್ತವೆ. ಆಕ್ಸಿಡೆಂಟ್ ಆದಾಗ ಏನು ಮಾಡ್ತಾರೆ, ಮೊದಲು ಹೆಂಗೋ ಒಂದು ಸ್ವಲ್ಪ ಕಾನೂನು ಒಂದು ಸ್ವಲ್ಪ ಸುಲಭ ಇತ್ತು. ಆಗ ಹೆಂಗೋ ಗಾಡಿಗಳನ್ನ ಬದಲಾಯಿಸಿ ಇನ್ಶೂರೆನ್ಸ್ ಕ್ಲೈಮ್ ಮಾಡೋವಂಥ ಕೆಲಸ ಮಾಡ್ತಿದ್ರು. ಈಗ ಯಾರು ಕೂಡ ಸ ಏನು ಮೊಬೈಲ್ನಲ್ಲಿ ಅಪ್ಲೋಡ್ ಮಾಡಿ ಇವತ್ತು ಅವರೆಲ್ಲರಿಗೂ ಕೂಡ ಲೈಸೆನ್ಸ್ ಇನ್ಶೂರೆನ್ಸ್ ಇಲ್ಲದೇ ಇದ್ದರೆ ಅವರಿಗೆ ವಿಮೆ ಬರ್ತಕ್ಕಂಥದ್ದು ಕೂಡ ಆಗ್ತಾ ಆಗದೇ ಇರ್ತಕ್ಕಂಥ ಪ್ರಸಂಗಗಳನ್ನು ಕೂಡ ನಾವು ನೋಡಿದ್ದೇವೆ.
ಕಾಲಕ್ಕೆ ಸರಿಯಾಗಿ ನಾವು ಇನ್ಶೂರೆನ್ಸನ್ನು ಮಾಡಿಸ್ಕೋಬೇಕು. ಮತ್ತು ನಮ್ಮ ರಕ್ಷಣೆ ನಮ್ಮ ಮುಖ್ಯ. ನಾವು ಜಾಗರೂಕತೆಯಿಂದ ಓಡಿಸ್ಬೇಕು. ಏನೇನು ಸೇಫ್ಟಿ ಬೇಕು ಎಲ್ಲದೂ ಕೂಡ ಹೆಲ್ಮೆಟ್ ಹಾಕ್ಕೊಂಡು ಓಡಿಸ್ಬೇಕು ಎಲ್ಲ ಕೂಡ, ಯಾಕೆ ನಮಗೋಸ್ಕರ. ಆದ್ದರಿಂದ ದಯಮಾಡಿ ಎಲ್ಲ ಮಕ್ಕಳು, ವಿದ್ಯಾರ್ಥಿಗಳು ಅಷ್ಟೇ, ನೀವು ಮಾತಾಡಿಕೊಂಡು ಓಡಿಸ್ತಕ್ಕಂಥದ್ದು ಇದೆಲ್ಲ ಆಗಬಾರ್ದು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಜಾಗೃತಿಯನ್ನು ಇಟ್ಕೊಂಡ್ರೆ ಖಂಡಿತ ನಾವು ಏನೂ ಕೂಡ ಎಲ್ಲೂ ಕೂಡ ಐಬಾಗದ ರೀತಿಯಲ್ಲಿ ಜೀವನ ಸಾಗಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಜಾಗರೂಕತೆ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಥರ ಜಾಗರೂಕತೆಯನ್ನು ಮೂಡಿಸ್ಕೊಂಡು ಹೋಗ್ಬೇಕು. ಮತ್ತು ನಮ್ಮ ಆರ್ ಟಿ ಒಗಳು ಕೂಡ ಬಂದು ಇಲ್ಲಿ ಸುರಕ್ಷತೆ ಮತ್ತು ಇನ್ಶೂರೆನ್ಸ್ಗಳನ್ನ ಎನ್ರೋಲ್ ಮಾಡ್ತಕ್ಕಂಥ ಕೆಲಸವನ್ನು ಆಗಬೇಕಾಗ್ತದೆ. ಇದೆಲ್ಲ ಮಾಡಿದ್ರೆ ಖಂಡಿತ ಅವೇರ್ನೆಸ್, ಜಾಗರೂಕತೆ ಜಾಗರೂಕತೆಯನ್ನು ಮೂಡಿಸಿದ್ರೆ ಖಂಡಿತ ನಿಮಗೂ ಕೂಡ ಅದರ ಬಗ್ಗೆ ಅರಿವಿರ್ತದೆ. ರೋಡ್ ಸೇಫ್ಟಿ ಮತ್ತು ಟ್ರಾಫಿಕ್ ರೂಲ್ಸು ಇದೆಲ್ಲದನ್ನು ಕೂಡ ನಾವು ಅರ್ಥಕೋಬೇಕಾಗ್ತದೆ. ಮಕ್ಕಳು ಏನೇನು ನಮ್ಮ ರೂಲ್ಸ್ ಇದೆ, ನಿಯಮಗಳಿದೆ, ಚಾಲನೆ ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿ ನಾವು ರಕ್ಷಣೆಯಿಂದ ಇರಬೇಕು, ಯಾವ ರೀತಿ ನಾವು ಯಾವ ಕಡೆ ತಿರುಗಬೇಕಾದ್ರೆ ನಮ್ಮ ಜಾಗರೂಕತೆ ಹೇಗಿರಬೇಕು, ಎಲ್ಲದನ್ನು ಕೂಡ ಅರ್ಥಕೊಂಡು ಇವತ್ತು ನಾವು ಗಾಡಿಯನ್ನು ಓಡಿಸಿದ್ರೆ ಖಂಡಿತ ಇವತ್ತು ನಾವು ಒಂದು ಸುರಕ್ಷಿತವಾಗಿ ನಮ್ಮ ಜಾಗವನ್ನು ತಲುಪ್ಬೋದು. ಮತ್ತು ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲ ಈ ಕಾರ್ಯಕ್ರಮ ತುಂಬ ಮ- ಹೃದಯದಿಂದ ಉದ್ಘಾಟನೆ ಮಾಡಿದ್ದೇವೆ. ಇದ್ರ ಮುಖಾಂತರ ಎಲ್ರಿಗೂ ಕೂಡ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಇದಾಗಲಿ. ಈ ಇದರಲ್ಲಿ ವಿದ್ಯಾರ್ಥಿಗಳನ್ನ ಆಯ್ ಆರಿಸ್ಕೊಂಡಿರ್ತಕ್ಕಂಥ ಉದ್ದೇಶನೇ ಆ, ಮುಖ್ಯ. ಯಾಕೆಂದರೆ ನಿಮ್ಮಲ್ಲಿ ಇವತ್ತು ಬಿಸಿ ರಕ್ತ, ನೀವು ಓಡಿಸುವಂಥ ಸಂದರ್ಭದಲ್ಲಿ ವೀಲಿ ಮಾಡ್ತಕ್ಕಂಥ ಹುಡುಗರು ಇರ್ತಾರೆ, ತ್ರ ತ್ರಿಬಲ್ ರೈಡಿಂಗ್ ಇರುತ್ತೆ, ಇದೆಲ್ಲ ರಕ್ಷಣೆಗೆ ಅಪಘಾತಕ್ಕೆ ಕಾರಣ ಆಗ್ತದೆ. ಅದರಿಂದ ನಾವು ಎಷ್ಟು ಜಾಗರೂಕತೆ ಇರ್ತೀವೋ ಅಷ್ಟು ಒಳ್ಳೆಯದು ಅಂತಕ್ಕಂಥದ್ದು. ನಾವು ಚೆನ್ನಾಗಿ ಓಡಿಸ್ತಾ ಇದ್ರು ಬೇರೆಯವ್ನ ಯಾರು ಕೂಡ ಆ ಥರ ವ್ಯಕ್ತಿ ಅಜಾಗರೂಕತೆಯಿಂದ ಗಾಡಿಯನ್ನು, ವಾಹನವನ್ನು ಚಲಾಯಿಸಿದಾಗ ಖಂಡಿತ ಅಪಘಾತ ಆಗ್ತಕ್ಕಂಥದ್ದು ಸಹಜ. ಆದ್ದರಿಂದ ಇದೆಲ್ಲದರ ರಕ್ಷಣೆಗೆ ನಾವು ದಯಮಾಡಿ ಆ, ನಮ್ಮ ಮುನ್ನೆಚ್ಚರಿಕೆ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ವಿಷಯಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಒಂದು ಇಂಡಿಯನ್ ರೋಡ್ ಸೇಫ್ಟಿ ಟ್ರಸ್ಟ್ನ ಅಧ್ಯಕ್ಷ, ಪದಾಧಿಕಾರಿಗಳಿಗೆ ಮತ್ತು ತಮ್ಮೆಲ್ಲರಿಗೂ ಕೂಡ ಒಂದ್ಸೆ ನನ್ನ ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.